ಆತ್ಮೀಯ ಬಂಧುಗಳೇ, ಮತ್ತೊಮ್ಮೆ ಎಲ್ಲರಿಗೂ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತು ನನ್ನ ಜೊತೆ ಒಂದು ಕತೆ ಸರಣಿಯ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಎಲ್ಲರನ್ನೂ ಸ್ವಾಗತಿಸ್ತಾ ಬಂಧುಗಳೇ, ನೋಡಿ, ಈ ಒಂದು ಕತೆ ಬಹಳ ಬೇಡಿಕೆಯಿಂದ ಮತ್ತೆ ಇದನ್ನು ಹೇಳಬೇಕಾಗಿ ಬಂತು. ಇನ್ನು ಒಂದ್ಸರಿ ಹೇಳಿದ್ದೆ, ಆದರೆ ಬಹಳ ಜನ ಅದನ್ನು ಹೇಳಿದ್ರು, ತಿರುಗಿ ಈ ಕತೆ ಹೇಳಿ ಹೇಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಈ ಕತೆ ಹೇಳಬೇಕು ಅಂತ. ಬುಸುಗುಟ್ಟು ಕಚ್ಚದಿರು ಅಂತ ಸ್ವಾಮಿ ವಿವೇಕಾನಂದರು ಈ ಕತೆ ಬಹಳ ಚೆನ್ನಾಗಿ ಹೇಳ್ತಾರೆ. ಆ ಕತೆ ಏನಂದರೆ, ಒಂದಾನೊಂದು ಊರು, ಆ ಊರಲ್ಲಿ ಒಂದಷ್ಟು ಜನ ಹುಡುಗರೆಲ್ಲ ಸೇರಿ ಆಟ ಆಡ್ತಾ ಇದ್ರಂತೆ. ಆಟ ಆಡ್ತಿದ್ರೆ ಯಾರೋ ಒಬ್ಬ ಸಾಧು ಸನ್ಯಾಸಿಗಳು ಆ ಕಡೆಯಿಂದ ನಡ್ಕೊಂಡು ಹೋಗ್ತಾ ಇದ್ರು. ಒಬ್ಬ ಏನು ಮಾಡ್ದ, ಗುರುಗಳೇ ಅಲ್ಲಿಂದ ಮುಂದೆ ಹೋಗಬೇಡಿ ಇಂದ. ಯಾಕೆ ಅಂದರು, ಅಲ್ಲೊಂದು ಹಾವಿದೆ, ಆ ಹಾವು ಎಲ್ರಿಗೂ ಭಾಳ ಕಷ್ಟ, ಭಾಳ ತೊಂದರೆ ಕೊಡುತ್ತೆ, ಅದು ಕಚ್ಚುತ್ತೆ ಎಲ್ಲ ಮಾಡುತ್ತೆ, ಹೋಗಬೇಡಿ ಅಂತಂದ. ಇವರು ಹೇಳಿದ್ರು, ನೋಡು, ಯಾವುದೇ ಆಗಿರಲಿ ನಾವು ಅದಕ್ಕೆ ತೊಂದರೆ ಕೊಡಲಿಲ್ಲ ಅಂದರೆ ಅದು ನಮಗೇನು ಮಾಡಲ್ಲ ಅಂತ ನನ್ನ ಭ್ರಮೆ, ನೋಡೋಣ ಅಂದ್ಬಿಟ್ಟು ಹೋದರು. ಹೋದರೆ ಆ ಹಾವು ಬಸ್ಕೊಂಡು ಕಚ್ಚಕ್ಕೆ ಬಂದ್ಬಿಡ್ತು. ಅದೇನು ಅವರ ಪ್ರಭಾವ ಅನ್ನಿ ನೀವು, ಅಥವಾ ಏನು ಅದನ್ನು ನೀವು ವಿಪರ್ಯಾಸ ಅನ್ನಿ, ಏನಾದರೂ ಹೇಳಿ ನೀವು, ಒಟ್ಟಿನಲ್ಲಿ ಅವರು ನೋಡಿದ ತಕ್ಷಣ ಏನಾಗೋಯ್ತು ಅಂದರೆ ಆ ಹಾವು ತಣ್ಣಗಾಗೋಯ್ತು. ಅವ್ರ ಮುಖ ನೋಡಿದ ತಕ್ಷಣ ಅದು ಏನಾಗುತ್ತೆ, ಕೆಲವರ ಮುಖಲಕ್ಷಣ ಅಂತಾರೆ ಕನ್ನಡದ ಅದಕ್ಕೆ. ಮುಖಲಕ್ಷಣ ಅಂದರೆ ಕೆಲವರು ನೋಡಿದ ತಕ್ಷಣ ಏನೋ ಒಂದು ಭಾವನೆ ಬಂದ್ಬಿಡುತ್ತೆ. ಕೆಲವರು ನೋಡಿದ್ರೆ ಪೂಜ್ಯ ಭಾವನೆ ತಾನಾಗದೇ ಬಂದ್ಬಿಡುತ್ತೆ. ಯಾರು ಅದನ್ನು ಇವರು ಪೂಜ್ಯರು ಗುರುಗಳು ಅಂತ ಹೇಳಬೇಕಾಗಿಲ್ಲ. ಕೆಲವರ ಲಕ್ಷಣ ಅದು. ಕೆಲವರು ಮಾತಾಡ್ತಾ ಇದ್ರೆ ಆ ಮಾತನ್ನು ಇನ್ನೂ ಕೇಳಬೇಕು ಅಂತ ಅನ್ಸುತ್ತೆ. ಕೆಲವರು ಮಾತಾಡದೆ ಎದ್ದು ಹೊರಟೋಗೋಣ ಅಂತ ಅನ್ಸುತ್ತೆ. ಅದು ಅವರವರ ಸಹಜ ಸ್ವಭಾವ ಅವೆಲ್ಲ. ಅದೇನೇ ಇರಲಿ, ಇಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಈ ಹಾವಿಗೆ ಅವ್ರ ಮುಖ ನೋಡಿದ ತಕ್ಷಣವೇ ಯಾಕೋ ಸ್ವಲ್ಪ ಶಾಂತವಾಗಿರಬೇಕು ಅಂತ ಅನ್ಸಿರ್ಬೇಕು. ಅವರು ಹತ್ರ ಹೋಗಿ ಹೇಳಿದ್ರಂತೆ, ಏನೋ ನಾಗ, ಯಾಕೆ ನೀನು ಆ ಥರ ಎಲ್ಲ ಕಚ್ತೀಯ ಒಬ್ರಿಗೆ, ಯಾಕೆ ತೊಂದರೆ ಕೊಡ್ತೀಯಾ, ಅಲ್ಲ ಅವ್ರು ನೀನು ಏನು ಮಾಡಿದಾರಂಥದ್ದು, ಹಾಂ ನೋಡು, ನಿನ್ನ ಪಾಡಿಗೆ ನೀನು ಭಗವಂತನ ಧ್ಯಾನ ಮಾಡ್ಕೊಂಡು ಇರಬಾರ್ದಾ? ಇಲ್ಲಿ ನನಗೆ ನೆನಪಾಗೋದು ನಮ್ಮ ಮಂಕುತಿಮ್ಮನ ಕಗ್ಗ. ತಿರ್ಗಾ ನಾನು ಅಲ್ಲಿಗೆ ಹೋಗ್ಬೇಕು, ಯಾಕೋ ನಂಗೆ ಅದು ಬಿಡೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಅವ್ರು ಹೇಳ್ತಾರೆ, DVG ಅಂಕಲ್ ಬರೀತಾರೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನಸ್ಸಿಟ್ಟು, ಉಣ್ಣು ದೊರೆತನು ಹಸಾದವನು ಗೊಣಗಿಡದೆ, ಧರಿಸು ಲೋಕದ ಭರಬ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಅಂತ. ನಿಂಗೆ ಏನು ಕೆಲಸ ಇದೆ ಆ ಕೆಲಸ ಮಾಡ್ಕೊಂಡು ನಿಮ್ಮದೇ ಇರಬಾರ್ದ, ಭಗವಂತ ಧ್ಯಾನ ಮಾಡ್ಕೊಂಡು ನಮ್ಗೆ ಯಾಕೆ ಊರಿನ ಉಸಾಬರಿ ಎಲ್ಲ ಎಲ್ಲ ಮಾಡಕ್ಕೆ ಹೋಗಬೇಡ, ನಿಂಗೊಂದು ಮಂತ್ರ ಕೊಡ್ತೀನಿ, ಧ್ಯಾನ ಮಾಡ್ಕೊಂಡಿರು ಅಂತ ಹೇಳಿ ಅವರಿಗೆ ಒಂದು ಮಂತ್ರೋಪದೇಶವನ್ನು ಮಾಡಿ ಗುರುಗಳು ಹೊಟ್ಟೋದ್ರು. ಈ ಹಾವು ಅದೇನು ಅನಿಸ್ತೋ ಗೊತ್ತಿಲ್ಲ ನೋಡಿ, ಆ ಗುರುಗಳ ಮೇಲೆ ಶ್ರದ್ಧೆ ನೀ, ನಂಬಿಕೆ ನೀ, ಪ್ರೀತಿಯನ್ನಿ, ಏನು ಬೇಕಾದ್ರೂ ನೀವು ಅದು ಕರೀರಿ. ಹಾವು ಆವತ್ತಿಂದ ಏನು ಮಾಡ್ತು ಅಂದರೆ ಪೂರ್ತಿ ಬದಲಾವಣೆ ಆಗೋಯ್ತು. ಹಾವು ಅದರ ವರ್ತನೆ ಬದಲಾವಣೆ ಆಗೋಯ್ತು. ಯಾವ ಮಟ್ಟಕ್ಕೆ ಅಂದರೆ, ಯಾವ ಹುಡುಗರನ್ನು ಹಾವು ಹೋಗಿ ಕಚ್ಚಿ ಹೆದರಿಸ್ತಾ ಇತ್ತೋ ಅದೇ ಹಾವು ಭಾಳ ಶಾಂತವಾದಾಗ ಇದನ್ನೇ ಅಡ್ವಾಂಟೇಜ್ ತಗೊಂಡಂತಹ ಹುಡುಗರು ಏನು ಮಾಡಿದ್ರು, ಏನು ಹೋಗಿದ್ದೆ ಆ ಹಾವಿಗೆ ಕಲ್ಲೊಡೆಯೋದೇನು ಹೇಳ್ತೀರಾ, ಚುಚ್ಚೋದೇನು ಹೇಳ್ತೀರಾ, ಹಿಂಸೆ ಕೊಡೋದೇನು ಹೇಳ್ತೀರಾ. ಒಮ್ಮೆ ಆ ಹಾವಿಗೆ ಮೈಯೆಲ್ಲ ರಕ್ತ ಬಂದ್ಬಿಟ್ಟಿದೆ. ಹಾವು ಹುತ್ತದೊಳಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಒಂದಷ್ಟು ದಿನ ಕಾಲ ಕಳೀತು. ಈ ಗುರುಗಳು ಬಂದರು. ಬಂದರೆ ಏನಾಯಿತು, ಅವರು ಕೇಳಿದ್ರು, ಯಾರೋ ಹುಡುಗರು, ಗುರುಗಳೇ ಹಾವು ಸತ್ತೋಯ್ತು ಹೋದರು. ಇವರು ತಮ್ಮ ಅಂತರ್ದೃಷ್ಟಿಯಿಂದ ನೋಡಿದ್ರು, ಯಾಕೋ ಅವ್ರಿಗೆ ಅನುಮಾನ ಬಂತು. ಆಗ ಅವ್ರು ಹೋಗಿ ನಾಗ ಬಾರೋ ಹೊರಗೆ ಅಂತ ಕರೆದ್ರು. ಆಶ್ಚರ್ಯ, ಹಾವು ಹೊರಗೆ ಬಂತಂತೆ. ಹೊರಗೆ ಬಂದರೆ ನೋಡ್ತಾರೆ ಮೈಯೆಲ್ಲ ಗಾಯ ಆಗ್ಬಿಟ್ಟಿದೆ, ರಕ್ತ ಬಂದ್ಬಿಟ್ಟಿದೆ. ಏನೋ ನಾಗ ಇದು ಅಂತ ಕೇಳಿದ್ರು. ಗುರುಗಳೇ, ನಮ್ಮ ಗುರುರಾಜರ ನಾಡು ತಮಾಷೆ ಮಾಡ್ತಾಯಿದ್ರು. ಈ ಗಜಗೌರಿ ವ್ರತ ಕಥೆ ಹೇಳುವಾಗ ಅಲ್ಲಿ ಅವರು ನಮ್ಮ ಇವನ್ ಪ್ರಸಂಗ ಬರ್ತದೆ ದುರ್ಯೋಧನದು, ಅದು ಭಾಳ ಮಜಾ. ನಿಮ್ಮ ಮಾತನ ಕೇಳಿ ಕೆಟ್ಟೆ ಗುರುಗಳೇ, ನಿಮ್ಮ ಮಾತನ ಕೇಳಿ ಕೆಟ್ಟೆ, ಭೂತಳಗೆ ಪತ್ರ ನಾ ಬರೆದು ಕೊಟ್ಟೆ, ನಿಮ್ಮ ಮಾತನ ಕೇಳಿ ಕೆಟ್ಟೆ ಅಂತ ಅವರು ಹೇಳಿದ್ದು ನಂಗೆ ನೆನಪಾಯ್ತು. ಈಗ ಗುರುಗಳೇ ನಿಮ್ಮ ಮಾತ್ರ ಕೇಳಿ ನಾನು ಕೆಟ್ಟೆ ಅಂತ ಹೌದು. ಯಾಕೆ ಹೋದ್ರು ನೋಡಿ ಗುರುಗಳೇ, ನೀವು ಹೇಳಿದ್ರಿ ನಿಂಗೆ ಯಾಕಪ್ಪ ಧ್ಯಾನ ಮಾಡ್ಕೊಂಡಿರು, ಹಿಂಸೆ ಮಾಡಬೇಡ ಅಂತ ಹೇಳಿದ್ರಿ, ನೋಡಿ ನನಗೆ ಈ ಗತೆ ಬಂದಿದೆ, ಈಗ ನಾನು ಏನು ಮಾಡಲಿ ಅಂತ ಕೇಳ್ತು. ಆಗ ಅವ್ರು ಹೇಳಿದ್ರು, ನನ್ನ ಮಾತು ನೀನು ಸರಿ ಅರ್ಥ ಮಾಡ್ಕೊಂಡಿಲ್ಲ ನೋಡು ನಾಗ, ನಾನು ನಿನಗೆ ಕಚ್ಚಬೇಡ ಅಂತ ಹೇಳಿದ್ದೆ ವಿನಃ ಬುಸುಗುಟ್ಟು ಬೇಡ ಅಂತ ಹೇಳಿಲ್ಲ ನಾನು ನಿನಗೆ. ಅದಕ್ಕೆ ಕತೆ ಹೆಸರೇ ಕಚ್ಚದಿರು ಬುಸುಗುಟ್ಟು ಅಂತ. ಕಚ್ಚಬೇಡ ಅಂತ ಹೇಳಿದ ಅಷ್ಟೇ, ನಿನಗೆ ಬುಸುಗುಟ್ಟಬೇಡ ಅಂತ ಹೇಳಿ ಅಂತ ನನಗೆ ಹೇಳೇ ಇಲ್ಲ. ಅವ್ರು ಯಾರಾದರೂ ನಿನ್ನ ತಂಟೆಗೆ ಬಂದಾಗ ಒಂದು ಸರಿ ನೀನು ಹೋಗಿ ಬೊಸುಗುಟ್ಟು ಬಿಟ್ಟಿದ್ರೆ ಸಾಕಾಗಿರೋದು. ಹೆಡೆ ಎತ್ತಿ ಬೊಸುಗುಟ್ಬಿಟ್ರೆ ಅವ್ರು ಹಾಗೇ ಬೆದರ ಬೊಂಬೆಗಳಾಗಿದ್ರೆ ಓಡೋಗ್ಬಿಟ್ಟಿರೋರು. ಆ ಕೆಲಸ ನೀನು ಮಾಡಲಿಲ್ಲ.
ಯಾವಾಗ ನೀನು ಆ ಕೆಲಸ ಮಾಡಲಿಲ್ವೋ ಆವಾಗ ಅವರು ನಿನಗೆ ಆ ಥರ ಹಿಂಸೆ ಕೊಡೋಕೆ ಶುರು ಮಾಡಿದ್ರು. ಹಾಗಾಗಿ ಹಂಗಲ್ಲ ಅದು, ನಿಂಗೆ ನಾನು ಹೇಳ್ಕೊಡ್ತೀನಿ ನೋಡು. ಯಾರಾದರೂ ಹತ್ತಿರ ಬಂದರೆ ಬೊಸುಗುಟ್ಟು, ಕೇವಲ ನಿನ್ನ ಬೊಸುಗುಟ್ಟುವಿಕೆಗೆ ಅವ್ರಂಗೆ ಗಡ ಗಡ ಗಡನೆ ನಡುಗ್ಬಿಡ್ಬೇಕು ಅಂತ ಹೇಳಿ ಅವರು ಆ ಹಾವಿಗೆ ಹೇಳ್ಕೊಟ್ರು ಅಂತ ಕತೆ ಹೇಳ್ತಾ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನೋಡಿ, ನಾವು ಹಂಗೆ ಇರಬೇಕು, ನಾವೆಲ್ಲರೂ ಅಮೃತ ಪುತ್ರರಾಗಿರಬೇಕು. ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಹ. ನಾವೆಲ್ಲ ಅಮೃತ, ಈ ಶರೀರಕ್ಕೆ ಸಾವಿರ್ಬೋದು, ಆದರೆ ಆತ್ಮಕ್ಕೆ ಅಲ್ಲ. ಆಯೇನ ಮಾಯಿ ದಿವ್ಯಾ ವಿಕಸ್ತು ವೇದಾಹಮೇತಂ ಪುರುಷಂ ಮಹಾಂತಂ. ಈ ಮನುಷ್ಯನಿಗೆ ಜ್ಞಾನ, ಶ್ರದ್ಧೆ, ನಂಬಿಕೆ, ಶಕ್ತಿ, ಆತ್ಮವಿಶ್ವಾಸ ಇಷ್ಟಿದ್ಬಿಟ್ರೆ ಆದಿತ್ಯವರ್ಣಂ ತಮಸತ್ತು ಬಾರೆ, ಅವನ ಜೀವನ ಆಕಾಶದಲ್ಲಿ ಆದಿತ್ಯ ಸೂರ್ಯನ ಬಣ್ಣ ಹೆಂಗೆ ಹೊಳಿತಿರುತ್ತೋ ಹಂಗೆ ಹೊಳೀತಂತೆ. ಯಾಕೆ ನಾವಿದನ್ನು ಅರ್ಥ ಮಾಡ್ಕೋಬೋದು ನೋಡಿ. ಇವಾಗ ಎಷ್ಟೋ ವರ್ಷದ ಹಿಂದೆ ಇದ್ದಂಥ ಸ್ವಾಮಿ ವಿವೇಕಾನಂದರು ಅವ್ರು ಯಾರು ಅಂತ ನಾವು ನೋಡಲಿಲ್ಲ ಇವತ್ತು. ಆದ್ರೂ ಇವತ್ತು ನಾವು ಅವ್ರ ಹೆಸರನ್ನು ನಾವು ನೆನೆಸಲ್ವಾ? ಬಸವಣ್ಣ ಆಯಿತು, ಬುದ್ಧ ಆಯಿತು, ಗಾಂಧೀಜಿ ಆಯಿತು, ಸ್ವಾಮಿ ರಾಮಕೃಷ್ಣ ಪರಮಹಂಸರಾಯಿತು, ಶಾರದಾದೇವಿ ಆಯಿತು, ರಾಮ ಆಯಿತು, ಕೃಷ್ಣ ಆಯಿತು. ನಮ್ಮ ತಾತನ ತಾತನ ಹೆಸರು ನಮಗೆ ಗೊತ್ತಿಲ್ಲ. ಯಾಕೆ? ಹೆಜ್ಜೆ ಗುರುತನ್ನು ಮೂಡಿಸಿದ್ರು, ತಮ್ಮ ಬದುಕನ್ನು ಸಾರ್ಥಕಗೊಳಿಸ್ಕೊಂಡ್ರು. ಆದ್ದರಿಂದ ನಾ ಹೇಳೋದು, ನಾವು ಕಚ್ಚಬಾರ್ದು, ಬೊಸಗುಟ್ಟಬೇಕು. ಹಾಗೆ ನಾವು ಈ ಪುರಂದರದಾಸರದು ನಂಗೆ ನೆನಪಾಯ್ತು ಈಗ. ಶಕ್ತರಾದರೆ ನೆಂಟರೆಲ್ಲ ಹಿತರು, ಅಶಕ್ತರಾದರೆ ಅವರೇ ವೈರಿಗಳು. ಹಂಗಾಗಿ ನಾವು ಶಕ್ತಿಯುತವಾದ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಅಂತ ಹೇಳ್ತಾ ಎಲ್ಲರೂ ಶಕ್ತಿವಂತರಾಗಿ, ಅಹಂಕಾರ ಬೇಡ, ಅಭಿಮಾನ ಇರಲಿ, ಆತ್ಮವಿಶ್ವಾಸ ಇರಲಿ, ಅಂಧಕಾರ ಬೇಡ ಅಂತ ಹೇಳ್ತಾ ಅವೆಲ್ಲವೂ ನಿಮ್ಮಲ್ಲಿ ಜಾಗೃತವಾಗಿ ಬೆಳೀಲಿ ಅಂತ ಆಶಿಸಿ ಈ ಕಥೆಯನ್ನು ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.